ನಾಗೇಶ್, ನಮಸ್ಕಾರ ಗುರುಗಳೇ. ಲಾಸ್ಟ್ ಇಯರ್ ಎಲ್ ಕೆ ಜಿಲಿ ನಮ್ಮ ಹುಡುಗ ನಾನ್ನೂರಕ್ಕೆ ನಾನ್ನೂರು ತಗೊಂಡಿದ್ದ, ಆದರೆ ಮುನ್ನೂರ ತೊಂಬ ತೊಂಬತ್ತೇಳು ತಗೊಂಡಿರೋ ಮಗುವನ್ನು ಟಾಪರ್ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ. ಮುನ್ನೂರ ತೊಂಬತ್ತೊಂಬತ್ತು ತೊಂಬತ್ತೆಂಟು ತಗೊಂಡಿರೋ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಮಗುವಿನ ತಂದೆ ತಾಯಿ ಸ್ವಲ್ಪ ಅಫಿಷಿಯಲ್ ಹಾಗೂ ಸ್ಕೂಲ್ನವರ ಜೊತೆ ಕ್ಲೋಸ್ ಇದ್ದಾರೆ. ಸೊ ಅವ್ರ ಮಗು ಮುನ್ನೂರ ತೊಂಬತ್ತೇಳು ತಗೊಂಡಿದ್ದರು, ಮೆರಿಟ್ ಆಫ್ the student ಅಂತ ಕೊಟ್ಟಿದ್ದಾರೆ. ನಮ್ಮ ಮಗ ಹೃತ್ವಿಕ್ ಜೈರಾಮ್ಗೆ ಆದ ಅನ್ಯಾಯಕ್ಕೆ ನನಗೆ ತುಂಬ ನೋವಾಗಿದೆ. ಎಲ್ಲವನ್ನು ನೋಡಿ ಅಸಹಾಯಕನಾಗಿ ಬಂದೆ. ಎಲ್ ಕೆ ಜಿನಲ್ಲೂ ಇಂಥ ರಾಜಕೀಯ ಮಾಡ್ತಾರಲ್ಲ ಗುರುಗಳೇ, ನೋವಿಂದ ಹೊರಬರಲು ಏನಾದರೂ ಹೇಳಿ. ಆಗಲಿ, ಇದನ್ನು ನಾನು ಹೇಗೆ ಹೇಳಿ ನಿಮಗೆ? ಒಬ್ಬ ತಂದೆಯಾಗಿ ನಿಮಗದು ಬಹಳ ದೊಡ್ಡ ವಿಚಾರ, ಹೌದು. ಈಗ ನೋಡಿ, ನಮ್ಮ ಈಗ ನಿಮ್ಮ ವಿಚಾರ ನಾನ್ನೂರಕ್ಕೆ ನಾನ್ನೂರು ಬರಬೇಕಿತ್ತು, ನಾನ್ನೂರು ಕೊಟ್ಟಿಲ್ಲ ಅಂದರೆ ನಾನು ಅದಕ್ಕೆ ಮಾತಾಡ್ಬೋದು. ನಾನ್ನೂರು ಕೊಟ್ಟಿದ್ದಾರೆ, ಬಟ್ ಅದನ್ನು ಶ್ಲಾಘಿಸೋದ್ರಲ್ಲಿ ಇನ್ಯಾರನ್ನೋ ಶ್ಲಾಘಿಸಿದ್ದಾರೆ, ಅಥವಾ ನಾನ್ನೂರು ಬಂದಿರೋ ವಿದ್ಯಾರ್ಥಿಯನ್ನು ಬಿಟ್ಟು ಕಡಿಮೆ ಬಂದಿರೋ ವಿದ್ಯಾರ್ಥಿಗೆ ಹೆಸರುವಾಸಿ ಅಥವಾ ಏನೋ ದೊಡ್ಡ ಕ್ರೆಡಿಟ್ ಕೊಟ್ಟಿದ್ದಾರೆ. It's okay, ಇವೆಲ್ಲ ನಡೀತವೆ. ಎಲ್ ಕೆ ಜಿಲೇ ನೀವು ಈ ಮಟ್ಟಿಗೆ ಅದನ್ನು ತಗೊಳ್ಳುವ, ನಿಮ್ಮ ಮಗ ನಾನ್ನೂರು ತೆಗೆದಿಲ್ಲ ಅಂದಾಗ ನೀವು ಅದನ್ನು ಸ್ವಲ್ಪ ಪ್ರಶ್ನೆ ಮಾಡ್ಬೋದೇನೋ. ಇವಕ್ಕೆಲ್ಲ ಈಗ ಅಂತಿಮವಾಗಿ ಆ ಮಾರ್ಕ್ಸ್ ಕಾರ್ಡು ಹೊರಗಡೆ ಅಷ್ಟೇ ಬೆಲೆ ಬರುತ್ತೆ, ಹೌದಲ್ಲ? ಈಗ ನಾನು ಹತ್ತನೇ ಕ್ಲಾ ನಾನು ಪಿ ಯು ಸಿಲಿ ಡಿಸ್ಟಿಂಕ್ಷನ್ ಬಂದಿದ್ದೆ, ಆಯಿತಾ? ನನಗೆ ಮಾರ್ಕ್ಸು ನಾನ್ನೂರು ಬರಬೇಕಿತ್ತು, ನಾನ್ನೂರು ಬಂದಿಲ್ಲ ಅಂದರೆ ನಾನು ಪ್ರಶ್ನೆ ಮಾಡ್ಬೋದು. ನಾನ್ನೂರು ಬಂದಿದೆ, ಆ ಮಾರ್ಕ್ಸ್ ಕಾರ್ಡು ನಾನು ಓದಿರೋ ಕಾಲೇಜಲ್ಲಿ ಉಪಯೋಗ ಬರಲ್ಲ, ಅಲ್ಲಿಂದ ನಾನು ಮುಂದಕ್ಕೆ ಹೋಗ್ತೀನಲ್ಲ, ಅಲ್ಲಿ ಮುಂದೆ ಯಾರಿಗೂ ನಾನು ತೋರಿಸ್ಬೇಕಿದೆ ಅದನ್ನು, ಅಲ್ವಾ? ಸೊ ಆ ಮಾರ್ಕ್ಸ್ ಕಾರ್ಡು ಮುಂದೆಲ್ಲೋ ಈ ಥರ ಸಮಸ್ಯೆ ಆದರೆ ನೀವು ಪ್ರಶ್ನೆ ಮಾಡ್ಬೋದು. ಆ ಸ್ಕೂಲಲ್ಲಿ ಮಾರ್ಕ್ಸ್ ಬಂದಿದೆ, ಅಲ್ಲಿ ಯಾರನ್ನೋ ಮುಂದೆ ಹಾಕಿರ್ಬೋದು, ಯಾರನ್ನೋ ಹೊಗಳಿರ್ಬೋದು, ಅಫಿಷಿಯಲ್ ಅನ್ನೋ ಕಾರಣಕ್ಕೋ ಎತ್ತವರು ದೊಡ್ಡ ಯಾರೋ ರಾಜಕಾರಣಿಗಳು ಅನ್ನೋ ಕಾರಣಕ್ಕೆ ಏನೋ ಬೇರೆ ಇರ್ಬೋದು, ಬಿಟ್ಬಿಡಿ, ಆ ರಾಜಕೀಯಕ್ಕೆ ನೀವು ತಲೆ ಹಾಕಬೇಡಿ. ಬಟ್ ಆ ಮಾರ್ಕ್ಸ್ ಕಾರ್ಡಿಂದ ನಿಮ್ಮ ಮಗನ ವ್ಯಾಲ್ಯೂ ಏನು ಕಡಿಮೆ ಆಗಿಲ್ಲ. ಅವ್ರಿಗೆ ನಿಮ್ಮ ಮಗನ ಬೆಲೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ನಾನ್ನೂರಕ್ಕೆ ನಾನ್ನೂರು ಅದು ಸರಸ್ವತಿಗೆ ಗೊತ್ತಿರುತ್ತೆ, ಇವ್ರನ್ನ ಕಟ್ಕೊಂಡು ಏನು ಮಾಡ್ತೀರಾ ಅಲ್ವಾ? ಈಗ ನನಗೆ ಪಿ ಯು ಸಿಯಲ್ಲಿ ಡಿಸ್ಟಿಂಕ್ಷನ್ ಮಾರ್ಕ್ಸ್ ಕಾರ್ಡ್ ಬಂತಲ್ಲ ಸರ್, ಅದನ್ನು ನಾನು ಮುಂದೆ ಡಿಗ್ರಿಗೆ ಸೇರಬೇಕಾದ್ರೆ ನನಗೆ ಒಳ್ಳೆ ಸೀಟ್ ಸಿಕ್ತು, ಅಥವಾ ನನಗದು ಮುಂದೆ ಉಪಯೋಗ ಬರುತ್ತೆ. ಅದೇ ಕಾಲೇಜಲ್ಲಿ ನನಗೆ ಮಾರ್ಕ್ಸ್ ಬೆಲೆ ಕೊಡದೇ ಇರ್ಬೋದು ಅಲ್ವಾ? ಮಾರ್ಕ್ಸ್ ಕಾರ್ಡ್ ಅನ್ನೋದು ಎಲ್ಲಿ ಮಾರ್ಕ್ಸ್ ತೆಗ್ದಿದ್ದೀರಾ ಅಲ್ಲಿ ನಿಮಗೆ ಬೆಲೆ ಸಿಗದೆ ಹೋದರೂ ಮುಂದೆ ಫರ್ದರ್ ಒಂದು ಕೆಲಸ ತಗೊಳ್ಬೇಕಾದ್ರೆ ಮುಂದೆ ಬರ್ತವೆ. ಬಟ್ ಎಲ್ ಕೆ ಜಿಯಲ್ಲಿ ಈ ಮಟ್ಟಿಗೆ ಯೋಚನೆ ಮಾಡೋದು ಒಳ್ಳೆಯದಲ್ಲ. ಹ್ಞೂ ಇರಲಿ, ಅದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಬಟ್ ಇಂಥವೆಲ್ಲ ನಡೀತವೆ ಅನ್ನೋದು ನಿಮಗೆ ತಂದೆಯಾಗಿ ಅಥವಾ ಲೋಕಜ್ಞಾನ ಇರಲಿ, ಓಹೋ ಹಿಂಗೆಲ್ಲ ನಡೀತಾವಪ್ಪ ಅಂತ ಇರ್ಬೋದು. ಬಟ್ ಸರಸ್ವತಿ ನಿಮ್ಮ ಮಗನ ಅಂತರಂಗದಲ್ಲಿದ್ದಾಳೆ ಅಥವಾ ವಿದ್ಯೆ ಹತ್ತಿದೆ, ಖುಷಿ ಪಡಿ ಅಷ್ಟೇ, ಅದಕ್ಕೆ ಯಾಕೆ ದುಃಖ ಪಡ್ತೀರಿ? ಹ್ಞೂ.